ಅದನ್ನು ನೋಡ್ತಾನೆ. ಕೊನೆಗೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ ವಿದುರಂಗೆ. ಏನು ಏನು ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ, ಏನೂ ಇರೋದಿಲ್ಲ. ಆದರೆ ಕೃಷ್ಣನನ್ನು, ಬಂದವನನ್ನು ಹೇಗೆ ಕರೆಯೋದು ಮನೆ ಒಳಕ್ಕೆ? ಸಂತೋಷ ವಿಪರೀತ ಆಗಿದೆ, ಆದರೆ ಅದನ್ನು ಹೇಗೆ ಅಭಿವ್ಯಕ್ತಿ ಮಾಡಬೇಕು ಅಂತ ಹೇಳಿ ಅವನಿಗೆ ಅರ್ಥ ಆಗ್ತಾ ಇಲ್ಲ. ನೋಡ್ತಾನೆ, ನೋಡಿದನು ಮನದಣಿಗೆ ಮೇಗೆ ಕೊಂಡಾಡಿದನು, ಬೀದಿಯಲ್ಲಿ ಹರಿದು ಎಡೆಯಾಡಿದನು, ಭ್ರಮೆಯಾಯಿತು ವಿದುರಂಗೆ ಎಂಬ ಗಾವಳಿಯ ಕೂಡೆ ಕುಣಿದನು, ಮನೆಯ ಮುರಿದಿಡಾಡಿದನು, ಮೈ ಮರೆದ ಹರುಷದ ಗಾಡಿಕೆಯಲಿ ಅಪ್ರತಿಮನೆಸೆದನು ಭಕುತಿ ಕೇಳಿಯಲಿ. ಅದೊಂದು ಪುಟ್ಟ ಮನೆ ಅದು. ಈ ವಿದುರ ಎಷ್ಟು ಸ್ತುತಿ ಬೇಕೋ ಅಷ್ಟನ್ನು ಮಾಡ್ತಾ ಇದ್ದಾನೆ. ಬೀದಿಯಲ್ಲಿ ಹರಿದು ಎಡೆಯಾಡಿದನು, ಬೀದಿಯಲ್ಲಿ ಬಿದ್ದು ಹೊರಳ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಹೊರಳ್ತಾ ಇದ್ದಾನೆ ಅಂದರೆ ಭ್ರಮೆಯಾಯಿತು ವಿದುರಂಗೆ ಎಂಬ ಮಾತು ಬರಬೇಕು. ಹುಚ್ಚಿಡಿದು ಬಿಡ್ತು ವಿದುರಂಗೆ ಅತಿ ಸಂತೋಷದಲ್ಲಿ ಅನ್ನುವ ಮಾತು ಬರಬೇಕು. ಕೂಡೆ ಕುಣಿದನು, ಬೀದಿಯಲ್ಲಿ ಮತ್ತು ಗುಡಿಸಲಿನ ಒಳಗೆ ಕುಣಿತಾ ಇದ್ದಾನೆ. ವಿದುರನು ಆರಡಿ ಎತ್ತರ ಇದ್ದಂತಹ ಮನುಷ್ಯ, ಗುಡಿಸಲು ಹನ್ನೆರಡು ಅಡಿದ ಅಲ್ವಲ್ಲ. ಹಾಗಾಗಿ ಇವನು ಕುಣಿದಾಗ ನೆತ್ತಿಗೆ ಆ ಮೇಲ್ಛಾವಣೆ ತಾಗಿ ಅದು ಅಲ್ಲಾಡ್ತಾ ಇದೆ. ತಡಿಕೆ ಗೋಡೆ ಅಂದ್ರೆ ಗೊತ್ತಲ್ವ ನಿಮಗೆ, ತಡಿಕೆ ಹಾಕೋದು ಅಂದರೆ ಅದು ತುಂಬ ಏನು ಗಟ್ಟಿಯಾಗಿರೋದಿಲ್ಲ, ಅದು ಅಲ್ಲಾಡ್ತಾ ಇದೆ. ಅದನ್ನು ನೋಡಿ ಕೃಷ್ಣ ಕೇಳ್ತಾನೆ, ನಿಂತ್ಕೋ ಸ್ವಲ್ಪ ಹೊತ್ತು, ಹಸಿದು ನಾವು ಐತಂದರೆ ಈ ಪರಿ ಮಸಗಿ ಕುಣಿದಾಡಿದಡೆ ಮೇಣಿ ವಸತಿಯನ್ನೇ ಸುಗಿದು ಎತ್ತಿ ಬಿಸುಟರೆ ತನಗೆ ತಣಿಬಹುದೇ ವಿದುರ. ಹಿಡ್ಕೊಂಡು ನಿಲ್ಲಿಸ್ತಾನ. ಏನು ಮಾಡ್ತಿದ್ಯಪ್ಪ, ಅಷ್ಟು ದೂರದಿಂದ ಕುದುರೆ ಮೇಲೆ ಬಂದಿದ್ದೀನಿ ನಾನು, ಕೊನೆ ಪಕ್ಷ ನೀರು ಬೇಕಾ ಅಂತ ಕೇಳೋಕ್ಕಾಗಲ್ವೇನೋ ನಿನಗೆ, ಹೊಟ್ಟೆ ಹಸಿತಾ ಇದೆ ನನಗೆ, ನೀನು ಏನೋ ಮಾಡಿ ನನಗೆ ಕೊಡ್ತೀಯ ಬ ದೊಡ್ಡ ಭಕ್ಷ್ಯ ಭೋಜನ ಅಂತ ಅಂದ್ಕೊಂಡ್ರೆ, ಹಸಿದು ನಾನು ಇಲ್ಲಿ ಯಾರ ಮನೆ ಮುಂದಕ್ಕೂ ಹೋಗದೆ ಸೀದಾ ನಿನ್ನ ಮನೆ ಮುಂದೆ ಬಂದು ನಿಂತ್ಕೊಂಡ್ರೆ ನೀನೇನು ಮಾಡ್ತಾ ಇದೀಯ, ಒಳಗಡೆ ಬಾ ಅಂತನೂ ನೀನು ನನ್ನನ್ನು ಕರೆದಿಲ್ಲ, ನೀನೇ ಬೀದಿಲಿ ನಿಂತ್ಕೊಂಡು ಕುಣಿತಾ ಇದೆಯಾ. ಇವಾಗ ಕುಣಿದಿದ್ದು ಈ ವಸತಿಯನ್ನು ಸುಗಿದು ಎತ್ತಿ ಬಿಸುಟಾರೆ, ಇಡೀ ನಿನಗಿರೋದೇ ಇದು ಒಂದೇ ಒಂದು ಬಾಗಿಲಿರುವ ಒಂದು ಇಷ್ಟಗಲ ಜಾಗ ಇರೋ ಒಂದು ಮನೆ, ಇದನ್ನೇ ತೆಗೆದು ಬಿಸಾಕಿದ್ರೆ ನಾನಿನ್ನೂ ಎರಡು ದಿವಸ ಇರಬೇಕಿಲ್ಲಿ, ಎಲ್ಲಿರಲಿ ನಾನು?
ಅಲ್ಲಿ ನೋಡಲ್ಲಿ, ವಸುಮತಿಯ ವಲ್ಲಭರು ಮಿಗೆ ಪ್ರಾರ್ಥಿಸಿದಡೆ. ಅಲ್ಲಿರೋರೆಲ್ಲ ಮಹಾರಾಜರುಗಳ ಕಣಪ್ಪ, ಅವರೆಲ್ಲ ದೊಡ್ಡ ದೊಡ್ಡವರು. ಅವರ ಪ್ರಾರ್ಥನೆಯನ್ನು ಪಕ್ಕಕ್ಕೆ ಇಟ್ಟು ಒಲ್ಲದೆ ಬಂದೆ ವೈ ನಾಚಿಸದಿರೈ ಬಾವಿದುರ ಎನ್ನುತ್ತ ಒಳಹೊಕ್ಕನ ಸುರಾರಿ. ಇವನು ಆಚೆನೇ ಇದ್ದಾನೆ, ಕೃಷ್ಣ ಒಳಗೋದ. ಕೂತ್ಕೊಳ್ಳೋಕ್ಕೆ ಕುರ್ಚಿ ಇಲ್ವೇ, ಎಲ್ಲಿ ಕೂತ್ಕೋಬೇಕು? ನೋಡ್ದ ಕೃಷ್ಣ, ಇದ್ದಿದ್ದೇ ಇಷ್ಟಗ್ಲ, ನಾಲ್ಕು ಜನ ಹೋದರೆ ಐದನೇವರು ಆಚೆನೇ ಬರಬೇಕಲ್ಲಿ. ಒಂದು ಜಾಗದಲ್ಲಿ ಕೃಷ್ಣ ಕೂತ್ಕೊಳ್ತಾನೆ. ಕೃಷ್ಣನ ಓದಬೇಕು ಅಂದರೆ ದೇವರನ್ನು ಓದಬೇಕಂತಲ್ಲ ಓದಬೇಕಾಗಿರೋದು. ನಾವು ನಮ್ಮನ್ನು ಹೇಗೆ ಸರಳಗೊಳಿಸ್ಕೊಂಡು ಬದುಕಬೇಕು ಅನ್ನೋದೇನಾದ್ರು ಬೇಕಿದ್ರೆ ಜೀವನದಲ್ಲಿ ಕೃಷ್ಣನನ್ನು ಕುರಿತು ಓದಬೇಕಾಗತ್ತೆ. ನಮ್ಮನ್ನೆಲ್ಲ ಯಾರು ಕರೆದ ಕಡೆಗೆ ಎರಡು ಕುರ್ಚಿ ಇಲ್ಲ ಅಂದರೆ ನಮ್ಮ ಪಿತ್ತ ಆಗಲೇ ನೆತ್ತಿಗೇರ್ಬಿಟ್ಟಿರುತ್ತೆ. ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ಏನು ಕತೆ, ನನ್ನನ್ನು ಹೆಂಗೆ ಕೂರಿಸ್ಬೇಕು ಇವರು, ಇವೆಲ್ಲ ಇದ್ದಕ್ಕಿದ್ದಂಗೆ ಇರುವ ಸಣ್ಣದೋ ಪುಟ್ಟದೋ ಎರಡು ಡೆಸಿಗ್ನೇಷನಿಗೆ ಇಷ್ಟು ತಲೆ ತಿರುಗಿರುತ್ತೆ ನಮಗೆ. ಆದರೆ ಇದೇ ಕೃಷ್ಣ ಏನನ್ನೂ ನೋಡದೆ ಒಳಗಡೆ ಹೋಗಿ ಒಂದು ಕಡೆ ಕೂತ್ಕೊಳ್ತಾನೆ. ಕೃಷ್ಣ ಮೊದಲು ಒಳಗೋದ, ಅವನ ಹಿಂದೆ ವಿದುರ ಬಂದ. ಕೇಳ್ದ, ಏನು ಕೊಡ್ತೀಯ ನೀನು ನನಗೀಗ? ಇವನ ಮನೆಯಲ್ಲಿ ಏನೂ ಇಲ್ಲ, ಏನು ಅಂದರೆ ಏನೂ ಇಲ್ಲ. ಒಳಗೆ ಹೋಗಿ ನೋಡ್ತಾನೆ, ಕಂಗಳು ಒಡವೆಚ್ಚವು ಪದಾಬ್ಜದಲ್ಲಿ. ಏನು ಮಾಡೋದು ಇವಾಗ? ಇಡೀ ಮನೆಯಲ್ಲಿ ಇದ್ದಿದ್ದೇ ಒಂದು ಐದು ಆರು ಮಡಕೆ. ಒಂದು ಮಡಕೆಯಲ್ಲಿ ಅವನ ಪುಣ್ಯಕ್ಕೆ ಅನ್ನುವ ಮಾದರಿಯಲ್ಲಿ ಒಂದಿಷ್ಟು ತೊಟ್ಟು ಹಾಲು ಮಿಕ್ಕಿತ್ತು. ಅವನಿಗೋಸ್ಕರ ಇಟ್ಟಿದ್ದಲ್ಲ ಅದು, ಮಿಕ್ಕಿದ ಹಾಲದು. ಆ ಮಿಕ್ಕಿದ್ದ ಹಾಲನ್ನು ನೋಡ್ತಾನೆ. ಅಷ್ಟು ಹಾಲು ಬಿಟ್ಟರೆ ಮನೆಯಲ್ಲಿ ಇನ್ನೇನೂ ಇಲ್ಲ, ಒಂದು ಕಾಳು ಅಕ್ಕಿ ಇಲ್ಲ ಮನೆಯಲ್ಲಿ. ಇವ ರಾಜ್ಯದ ಮಹಾಮಂತ್ರಿ. ಒಬ್ಬ ಮನುಷ್ಯ ಕಂಡಕ್ಟ್ ಮಾಡ್ಕೋಬೇಕು ತನ್ನನ್ನು ತಾನು ಅಂದರೆ ಯಾವ ಮಟ್ಟಕ್ಕೆ ಮಾಡ್ಕೊಳ್ಬೋದು ಯೋಚನೆ ಮಾಡಿ. ಇಡೀ ದುರ್ಯೋಧನನ ಸಂಸ್ಥಾನದ ಮಹಾಮಂತ್ರಿಯಾಗಿದ್ದವನ ಮನೆ ಇರುವ ರೀತಿ ಅದು. ಎಲ್ಲ ಸೋಷಿಯಾಲಜಿಕಲ್ ಫ್ಯಾಕ್ಟರ್ಸನ್ನು ನಾವು ಯೋಚನೆ ಮಾಡೋದಕ್ಕೆ ಪೂರ್ತಿ ಅವಕಾಶ ಇರೋ ಭಾಗ ಇದು. ಮಹಾಮಂತ್ರಿಯ ಮನೆ ಹೇಗೇಗೋ ಭಾವಿಸ್ಕೊಳ್ತೀವಲ್ವ ನಾವು, ಯಾಕಂದರೆ ಪೂರ್ತಿ ಫೈನಾನ್ಸ್ ಕೈಯಲ್ಲಿರುತ್ತಲ್ವ. ಹಣ, ಹಣದ ವಾಸನೆಯೂ ಕೈಗೆ ಬಡಿಯದ ಮಾದರಿಯಲ್ಲಿ ಬದುಕಿದ್ದಂಥವನು ಈ ವಿದುರ. ಅದಕ್ಕೆ ಕೃಷ್ಣ ಅವನ ಮನೆಗೆ ಹೊರಟಿತ್ತು. ಹೋಗಿ ಹಿಡ್ಕೊಂಡು ನಾಚ್ಕೊಂಡು ಬರ್ತಾನೆ. ಕೃಷ್ಣ ನೋಡ್ದ, ನಿನ್ನ ಹಣೆ ಬರಕ್ಕೆ ಇಷ್ಟು ಹೊಟ್ಟೆ ಹಸುವಲ್ಲಿ ಕೊನೆ ಪಕ್ಷ ಒಂದು ಲೋಟ ಹಾಲಾದರೂ ಬೇಡವ ನನ್ನ ಯೋಗ್ಯತೆಗೆ, ಅದೂ ಇಲ್ಲ, ಕುಡಿಯೋಕ್ಕೇನೂ ಇಲ್ಲಲ್ಲ. ಕೈ ಒಡ್ತಾನೆ ಕೃಷ್ಣ.
ಇದು ಇಷ್ಟೇ. ಆ ಒಡ್ಡಿದ ಕೈ ಹೀಗಿಟ್ಕೊಂಡ್ರೆ ಕುಡಿತೆ ಅಂತ ಕರಿತೀವಿ ನಾವು. ಹೀಗೆ ಕೃಷ್ಣ ಕೈ ಒಡ್ಡುತ್ತಾನೆ ವಿದುರನ ಮುಂದೆ. ನಾವು ಇಡೀ ಭಾರತದ ರಾಯಭಾರಿ ಅನ್ನುವ ಕೃಷ್ಣ ವಿದುರನ ಮುಂದೆ ಹೀಗೆ ಕೈ ಒಡ್ಡ ನಿಂತ್ಕೊಂಡ. ಇವನು ಬಗ್ಗಿಸ್ದ ಆ ಇದ್ದ ಹಾಲನ್ನು. ಇದ್ದಿದ್ದ ಹಾಲೇ ಆ ಕುಡಿತ ತುಂಬುವಷ್ಟು ಮಾತ್ರ, ಅದರಲ್ಲೂ ಒಂದಷ್ಟು ಕಡಿಮೆ ಇತ್ತು ಅಂತ ಕಾಣುತ್ತೆ. ಕುಮಾರವ್ಯಾಸ ಒಂದು ಪದ್ಯ ಬರೀತಾನೆ ಈ ಈ ಸಂಬಂಧದ ಬಗ್ಗೆ. ಬಹುಶಃ ಈ ಈ ಮಾದರಿಯ ಇನ್ನೊಂದು ಪದ್ಯ ಕನ್ನಡದಲ್ಲಿ ಈವರೆಗೆ ಸೃಷ್ಟಿಯಾಗಕ್ಕೆ ಆಗಿಲ್ಲ. ಅಂದರೆ ಅತ್ಯಂತ ಉನ್ನತವಾದ ಇಬ್ಬರು ವ್ಯಕ್ತಿಗಳು ಪರಸ್ಪರ ಭೇಟಿಯಾದಾಗ ಯಾವ ಸಂಕೋಚವಾಗಲಿ, ನಾನು ದೊಡ್ಡವನು ಇನ್ನೊಬ್ಬ ಚಿಕ್ಕವನು ಅನ್ನುವಂಥ ಏನೂ ಇಲ್ಲದೆ ನಡೆಯುವಂತಹ ಸಂಗತಿಗಳು. ಅದನ್ನು ಕುಮಾರವ್ಯಾಸ ದಾಖಲು ಮಾಡ್ತಾನೆ.
ಒಲವೊರವೆ ಕೌತುಕವು ಪಾಲ್ಗಡಲೊಳಗೆ ಮಲಗುವ ವಿಷ್ಣು ವಿದುರನ ನಿಲಯದೊಳಗೆ ಒಕ್ಕುಡಿದೆ ಹಾಲಲಿ ಹಸಿವನು ಕಿದನು ಹೊಲವು ಗೆಡಿಸಿದನು ಅಖಿಲ ನಿಗಮಂಗಳನು ತನ್ನರಿಕೆಯಲಿ ಭಜಕಂಗೆ ಒಲಿದು ತಾನು ಐತರಲು ಕರುಣದ ಘನತೆಗೇನೆ ಲೋಕ.
ಕುಮಾರವ್ಯಾಸ ಕೊಟ್ಟ ಕಾಮೆಂಟ್ ಇದಕ್ಕೆ. ಇಷ್ಟೊಂದು ಆಶ್ಚರ್ಯವಾಗುವ ಸಂಗತಿ ನಡೆಯೋಕ್ ಆಗುತ್ತಾ ಅಂದರೆ ಪ್ರೀತಿಯ ಮ್ಯಾಕ್ಸಿಮಮ್ ಹೈಟ್ ಇದು. ಪರಸ್ಪರ ಪ್ರೀತಿಸೋದು ಒಬ್ಬರನ್ನೊಬ್ಬರು. ಪ್ರೀತಿ ಇದ್ದ ಕಡೆ ಗೌರವ ಮಾತ್ರ ಇರುತ್ತೆ ಹೊರತು ಕೊಂಕಿರೋದಿಲ್ಲ. ಯಾಕೆ ಅಂದರೆ ಹಾಲಿನ ಕಡಲಲ್ಲಿ ಮ ಪಾಲ್ಗಡಲೊಳಗೆ ಮಲಗುವ ವಿಷ್ಣು ಪ್ರತಿನಿತ್ಯ ಅವ ಅಲ್ಲೇ ಇರ್ತಾನೆ. ಇಡೀ ಹಾಲಿನ ಸಮುದ್ರ ಅವನದ್ದು. ಅಂಥವನು ಬಂದು ವಿದುರನ ಮುಂದೆ ಹಿಂಗೆ ಕೈ ಚಾಚ್ಕೊಂಡು ನಿಂತಿದ್ದಾನೆ. ಆ ಕೈ ಚಾಚಿದ ಕೈಗೆ ವಿದುರ ಒಂದು ಕುಡಿತೆ ಹಾಲನ್ನು ಮಾತ್ರ ಹಾಕ್ತಾನೆ. ಆ ಹಾಲನ್ನು ಕುಡಿದು ಈ ಕೃಷ್ಣ ತುಂಬ ಜಾಸ್ತಿ ಆಯಿತು ಹೊಟ್ಟೆ ತುಂಬಿ ಅಂತ ಹೇಳಿ ಒಂದು ಸರಿ ತೇಗ್ತಾನಂತೆ ಆ ಒಂದು ಕುಡಿತೆ ಹಾಲಲ್ಲಿ. ಹಾಗೆ ತೇಗಿ ಹೀಗೆ ನೆಕ್ಕಿ ಕೆಳಗಿಡಬೇಕಾದ್ರೆ ಒಂದು ಹನಿ ಅವನ ಕಾಲ ಮೇಲೆ ಬೀಳುತ್ತೆ.
ಹರಿಯ ಪದ ಕಮಲಾಭಿಷೇಕದ ವರ ಪಯೋಬಿಂದುಗಳು ಕೌರವನ ಅರಮನೆಯ ಒಳಕೊಂಬುವ ಒಲ್ ಕಡಲಾಗಿ ಕೈಗೊಳ್ಳಲು ಅರರೆ ಮುರಹರನೊಡನೆ ಹಾಲಿನ ಶರಧಿ ಮೇರೆಯನ್ ಒಡೆದುದೋ ಇಳೆಗೆ ಅಚ್ಚರಿಯನುತ ಭೀಷ್ಮಾದಿಗಳು ಹೊಗಳಿದರು ಮುರಹರನ. ಆ ಬಿದ್ದ ಒಂದು ಹನಿಯ ಪ್ರಭಾವ ಎಷ್ಟಿತ್ತು ಅಂದರೆ, ಸಾಲಕ್ಕೆ ನಿಂತಿದ್ರಲ್ಲ, ನಮ್ಮ ಮನೆಯಲ್ಲೇ ಐಶ್ವರ್ಯ ಕಾಲು ಮುರ್ಕೊಂಡು ಬಿದ್ದಿದೆ ಅಂತ ಅವರು ಎಲ್ಲರ ಮನೆಯ ಬಾಗಿಲಿಗೆ ಹಾಲಿನ ಹೊಳೆ ಹೋಗಿ ತಾಡಿಸಿತು. ಅದನ್ನು ಕಂಡು ಮುರಹರನೊಡನೆ ಹಾಲಿನ ಶರದಿಯೂ ಭುವಿಗೆ ಬಂತೆ ಅಂತ ಹೇಳಿ ಅಚ್ಚರಿಯನ್ನು ಪಡ್ತಾರೆ. ಇದೊಂದು ರೂಪಕ. ಯಾಕೆ ರೂಪಕ ಅಂತ ಹೇಳಿ ಅಂದರೆ, ಕೊಡ ಕೊಡ ಅಲ್ಲ, ಹಂಡೆಗಳಲ್ಲಿ ಹಾಲನ್ನು ತುಂಬಿಸಿ ಅವನ ಪಾದ ತೊಳೆಯೋಕ್ಕೆ ಕೊಡಗಳಲ್ಲಿ ಹಾಲನ್ನು ಇಟ್ಕೊಂಡಿದ್ರು ಭೀಷ್ಮ, ಕೃಪಾ, ಕರ್ಣ, ದುರ್ಯೋಧನ ಎಲ್ಲರೂ ಕೂಡ. ಆ ಅಷ್ಟೂ ಕೊಡಗಟ್ಟಲೆ ಹಾಲನ್ನು ಪಕ್ಕಕ್ಕಿಟ್ಟು ಒಂದು ಕುಡಿತೆಯಲ್ಲಿ ಹಸಿವು ನೂಕಿದ ಆ ಕೃಷ್ಣ, ಆ ಒಂದು ಹನಿ ಇಡೀ ಕೃಷ್ಣನ ಪಾದವನ್ನು ಅಭಿಷೇಕ ಮಾಡಲ್ಪಟ್ಟಿತು ಅಂದರೆ ಭಕ್ತಿಯಾಗಲಿ ಜ್ಞಾನವಾಗಲಿ ಉಳ್ಳವರ ಸೊತ್ತಲ್ಲ. ಅದು ಕುಮಾರವ್ಯಾಸ ಕೊಡುವಂತಹ ಅದ್ಭುತವಾದಂತಹ ಸಂಗತಿ. ಜ್ಞಾನಕ್ಕೆ ಮಿತಿ ಅನ್ನೋದೇ ಇಲ್ಲ. ಎಲ್ಲಿ ವಿದುರನಲ್ಲಿ ಶುದ್ಧತೆ ಇತ್ತು, ಸೌಖ್ಯವಿತ್ತು, ಅವನನ್ನು ಪೂರ್ಣ ಪ್ರಮಾಣದಲ್ಲಿ ಅಪ್ಪಿದವನು ಈ ಕೃಷ್ಣ. ಆವಾಗ ವಿದುರನಿಗೆ ನಾಚಿಕೆ ಆಗತ್ತೆ, ಕೃಷ್ಣ ನೀನು ಹೇಳಲಿಲ್ಲ. ಕೃಷ್ಣನ ಉತ್ತರ ಹೇಳಿಯೇ ಬರಬೇಕಾಗಿಲ್ಲ ಅಲ್ವಾ? ಮನಸ್ಸುಗಳು ಒಂದೇ ಮಾದರಿಯಲ್ಲಿದ್ದಾಗ ಈ ಹೇಳುವ, ಕೇಳುವ ಅಥವಾ ಹೊಸದಾಗಿ ನಾವು ಅಳವಡಿಸಿಕೊಂಡಿರುವ ಮ್ಯಾನರಿಸಮ್ ಅನ್ನುವಂಥದ್ರ ಒಳಗಡೆಗೆ ಬದುಕನ್ನು ಫಿಕ್ಸ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಅದನ್ನು ಕೇಳಿದ ತಕ್ಷಣ ಕುಂತಿಯೂ ಕೂಡ ಬರ್ತಾಳೆ. ಅದಕ್ಕೊಂದು ಪದ್ಯ ತುಂಬ ಚೆನ್ನಾಗಿದೆ. ಕುಂತಿ ಬರಲು ಕಂಡು ಅಸುರಾರಿ ಮಂಚದೊಳಿರದೆ ಧಿಮ್ಮನೆ ನಿಂದು ನರರ ಆಚರಣೆಗಳ ನಾಟಕವ ತಾನೇ ರಚಿಸಿ ತೋರಿದನು. ದೊಡ್ಡವರು ಬಂದಾಗ ಎದ್ದು ನಿಂತ್ಕೊಳ್ಬೇಕು ಅನ್ನೋದು ಒಂದು ಕ್ರಮ. ಹಿರಿಯರು ಬಂದಾಗ ಅವ್ರಿಗೊಂದು ನಮಸ್ಕಾರ ಹೇಳಬೇಕು, ಎದ್ದು ನಿಂತ್ಕೊಳ್ಬೇಕು, ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಎಲ್ಲ ಮರ್ತಿದ್ದೀವಿ ನಾವು. ಕಾವ್ಯ ಮಾಡುವ ಪಾಠ ಅದು. ಅಂದರೆ ಹಿರಿಯಳಾದ ಕುಂತಿ ಬಂದಾಗ ಅವಳು ಎಷ್ಟೇ ಕಷ್ಟದಲ್ಲಿರಲಿ, ಎಷ್ಟೇ ಕೆಳಗಿರಲಿ, ಎದ್ದು ನಿಂತವನು ಕೃಷ್ಣ. ಅಂದರೆ ನಮ್ಮ ಒಳಗನ್ನು ನಾವು ಸರಿ ಮಾಡಿಕೊಳ್ಬೇಕು ಅಂತ ಇದ್ದರೆ ಕುಮಾರವ್ಯಾಸನ ಈ ಮಾತುಗಳು ತುಂಬ ಸಹಾಯವನ್ನು ಮಾಡ್ತವೆ.
ಇಷ್ಟಾದಮೇಲೆ ಕೃಷ್ಣ ಹೇಳ್ತಾನೆ, ಏನು ಹೇಳ್ತಾನೆ? ಸಮಯ ಕೇಳ್ಕೊಂಡು ಬಾರಪ್ಪ ಅಂತ. ರಾಜರನ್ನ ದೊಡ್ಡವರನ್ನ ಮಾತಾಡಿಸ್ಬೇಕಾದ್ರೆ ಅಪಾಯಿಂಟ್ಮೆಂಟ್ is required. ನಮ್ಮ ಹಾಗೆ ನಿಮ್ಮ ಹಾಗೆ ಮನುಷ್ಯರಾಗಿದ್ದಂಥವರು ಯಾವತ್ತಾದರೂ ಉರುಳು ಹೋಗುವ ಕುರ್ಚಿಯ ಮೇಲೆ ಕೂತ್ಕೊಂಡ ತಕ್ಷಣ ಅವರ ಸಮಯವನ್ನು ಕೇಳಿ ನಾವು ಒಳಗಡೆ ಹೋಗಬೇಕಾದಂತಹ ದೂರ ಇದ್ದಕ್ಕಿದ್ದಂಗೆ ಬಂದುಬಿಡುತ್ತೆ. ಸಿಂಹಾಸನ ಇಳಿದ ಮೇಲೆ ಮತ್ತೆ ವಾಪಸ್ ನಮ್ಮ ಥರನೇ ಆಗ್ತಾರೆ, ಅದು ಬೇರೆ ಭಾಗ. ಆಗ ಇವನು ಕಳಿಸ್ತಾನೆ, ಹೋಗಪ್ಪ ಕೇಳ್ಕೊಂಡು ಬಾ, ಎಷ್ಟೇ ಆಗಲಿ ಅವರು ಮಹಾರಾಜರು, ಆ ಮಹಾರಾಜನನ್ನು ಒಂದು ಸರಿ ಅವರ ಸಮಯವನ್ನು ಕೇಳಿಕೊಂಡು ನಾವು ಹೋಗಬೇಕು ಅಂತ ಹೇಳಿ ಹೇಳಿದಾಗ ಅದಕ್ಕೆ ಕುಮಾರವ್ಯಾಸ ಚೆನ್ನಾಗಿ ಹೇಳ್ತಾನೆ, ಹೇಗೆ ಕೂತಿದ್ದ ದುರ್ಯೋಧನ ಅಂದರೆ ಓಲಗದೊಳಿದ್ದ ಅಖಿಳ ಮೂರ್ಖರ ಮೌಳಿ. ಇಡೀ ಸಭೆಯಲ್ಲಿದ್ದವರೆಲ್ಲ ಮಹಾಮೂರ್ಖರು. ಆ ಮೂರ್ಖರಿಗೊಬ್ಬ ಚಕ್ರವರ್ತಿ ಅಂದರೆ ಅವ ದುರ್ಯೋಧನ ಕೂತ್ಕೊಂಡಿದ್ದ. ಮೂರ್ಖ ಆಗಿದ್ರಿಂದಲೇ ಅವನಿಗೆ ಸಮಯ ಕೇಳಿದಾಗ ಹೇಳ್ದ, ಇವತ್ತು ನಾವು ಬಿಡುವಾಗಿಲ್ಲ, ನಾಳೆ ಬರ ಹೇಳು ಅಂತ. ಕೃಷ್ಣ ನಕ್ಕ, ಒಳ್ಳೇದಾಯಿತು. ಯಾಕೆ ಅಂದರೆ ಒಂದಷ್ಟು ಹೊತ್ತು ನಾನು ನೀನು ರಾಜಕೀಯವನ್ನಾದರೂ ಮಾತಾಡಬಹುದಲ್ಲ, ಇವನ ಪರಿಸ್ಥಿತಿ ಏನು ಅಂತ. ಯಾಕೆಂದರೆ ಮುಂದಿನ ದಾಳ ಬೇರೆ ಇದೆ ಅಲ್ವಾ ಉರುಳಿಸೋದಕ್ಕೆ. ಹಾಗಾಗಿ ಒಳಿತಾಯಿತು ಅಂತ ಹೇಳಿ ಕೃಷ್ಣ ಸುಮ್ಮನೆ ಕೂತ. ನಾಳೆ ಬೆಳಗ್ಗೆ ಹೋದ್ರಾಯಿತು, ಪರವಾಗಿಲ್ಲ, ಬಂದಿರೋದೇ ಸಂಧಾನಕ್ಕೆ, ಅರಸರನ್ನು ಕಾಯಲೇಬೇಕು. ಇಲ್ಲಿ ಎರಡು ಪದ್ಯ ನಿಮ್ಮ ಗಮನಕ್ಕೆ ಭಾಷಾಶಾಸ್ತ್ರದ ದೃಷ್ಟಿಯಿಂದ. ಆ ದುರ್ಯೋಧನನ ಆಸ್ಥಾನದಲ್ಲಿ ಯಾರ್ಯಾರಿದ್ರು ಅನ್ನುವುದನ್ನು ಹೇಳ್ತಾ ಕುಮಾರವ್ಯಾಸ ಬಹಳ ಸೊಗಸಾಗಿ ಹೇಳ್ತಾನೆ. ಮರೆಗನ್ನಡ ಅಂತ ಹೇಳಿ ಒಂದು ಕನ್ನಡವನ್ನು ಮಾತಾಡ್ತಾನೆ.